ನಾನು ಕೆಲವು ವರ್ಷಗಳ ಕೆಳಗಡೆ ಬೆಂಜಮಿನ್ ಪಿ ಹಾರ್ಡಿ ಅನ್ನೋ ಲೇಖಕ ಬರೆದಿರ್ತಕ್ಕಂತಹ ಸ್ಲಿಪ್ ಸ್ಟ್ರೀಮ್ ಹ್ಯಾಕಿಂಗ್ ಅನ್ನೋ ಪುಸ್ತಕ ಓದಿದ್ದೆ. ಅದು ನಾನು ಸಮಯನ ನೋಡೋ ರೀತಿಯನ್ನೇ ಬದಲಾಯಿಸಿತ್ತು. ಅದರಲ್ಲಿ ಆತ ಸಮಯನ ಸೆಕೆಂಡು, ನಿಮಿಷ, ಗಂಟೆಗಳಲ್ಲಿ ಕ್ಯಾಲ್ಕುಲೇಟ್ ಮಾಡೋದಿಲ್ಲ, ಆ ಸಮಯದಲ್ಲಿ ನಾವೆಷ್ಟು ದೂರ ಕ್ರಮಿಸಿದ್ದೀವಿ ಅನ್ನೋದ್ರ ಮೇಲೆ ಕ್ಯಾಲ್ಕುಲೇಟ್ ಮಾಡ್ತಾನೆ. ಉದಾಹರಣೆಗೆ, ಮೂರು ಸ್ನೇಹಿತರು 20 ವರ್ಷ ಆದಮೇಲೆ ಅಮೆರಿಕಕ್ಕೆ ಹೋಗಬೇಕು ಅನ್ಕೊಂಡಿದ್ದಾರೆ ಅಂತ ಅನ್ಕೊಳ್ಳೋಣ. ಅದರಲ್ಲಿ ಇಬ್ರು 20 ವರ್ಷ ಆದ್ಮೇಲೆ ಹೋಗ್ತಾರೆ. ಆದರೆ ಒಬ್ಬ ಕಷ್ಟಪಟ್ಟು ಮುಂದಿನ ವರ್ಷನೇ ಹೋಗ್ಬಿಟ್ಟು ಬಂದ್ಬಿಡ್ತಾನೆ ಅಂತ ಅನ್ಕೊಳ್ಳೋಣ. ಅವನು ಸಮಯದಲ್ಲಿ ಇವರಿಗಿಂತ 19 ವರ್ಷ ಮುಂದೆ ಇದ್ದಾನೆ. ಅವ್ರು 20 ವರ್ಷ ಆದಮೇಲೆ ಏನು ನಿರ್ಧಾರ ತಗೊಳ್ತಾರೆ, ಆ ಕ್ವಾಲಿಟಿ ನಿರ್ಧಾರನ ಇವನು ಮುಂದಿನ ವರ್ಷನೇ ತಗೊಳ್ತಾನೆ ಅಂದ್ಕೊಳ್ಳೋಣ. ನೀವು 70 ವರ್ಷಕ್ಕೆ ಇಷ್ಟೆಲ್ಲ ಕೆಲಸ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ ಅಂತ ಮಾಡ್ತೀರಾ ಅಂತ ಅನ್ಕೊಳ್ಳೋಣ. ಕಣ್ಣು ಮುಚ್ಕೊಳ್ಳಿ, ನಿಮ್ಮ ರಿಟೈರ್ಮೆಂಟು, ನಿಮ್ಮ ಸುತ್ತ ಜನ ನಿಂತ್ಕೊಂಡು ಏನು ಮಾತಾಡ್ತಾ ಇದ್ದಾರೆ ನಿಮ್ಮ ಬಗ್ಗೆ ಯೋಚನೆ ಮಾಡಿ. ಈಗ ನೀವು ಕಷ್ಟಪಟ್ಟು 35-40 ವರ್ಷಕ್ಕೆ ಆ ಕೆಲಸಗಳನ್ನ ಮುಗಿಸ್ಬಿಟ್ರೆ ಅಂತ ಅನ್ಕೊಳ್ಳೋಣ. ಈಗ 70 ವರ್ಷಕ್ಕೆ ಜನ ನಿಮ್ಮ ಬಗ್ಗೆ ಏನು ಮಾತಾಡ್ತಾರೆ ಅದು ಬದಲಾಗತ್ತೆ. ಯಾಕಂದ್ರೆ 40 ವರ್ಷಕ್ಕೇನೆ ನೀವು ಅದನ್ನೆಲ್ಲ ಮುಗಿಸಿರೋದ್ರಿಂದ ನಿಮ್ಮ ಮುಂದಿನ ನಿರ್ಧಾರಗಳು ಬದಲಾಗ್ತಾ ಹೋಗುತ್ತೆ, ಜೀವನ ಬದಲಾಗ್ತಾ ಹೋಗುತ್ತೆ. ನಾನು ಪರ್ಫೆಕ್ಷನ್ ಇಂದ ಕೆಲಸ ಸ್ಟಾರ್ಟ್ ಮಾಡ್ತೀನಿ ಅಂತಂದ್ರೆ ಸಾಧ್ಯನೇ ಇಲ್ಲ. ಯಾವತ್ತೂ ಕೆಲಸ ಸ್ಟಾರ್ಟ್ ಮಾಡಿ ಅದನ್ನು ಬೆಟರ್ ಮಾಡ್ತಾ ಹೋಗಬೇಕು. ನಾನು ಕೆಲಸಕ್ಕೆ ಎಷ್ಟು ಸಮಯ ಕೊಡ್ತೀನೋ ಕೆಲಸ ಆ ಸಮಯದಷ್ಟು ವಿಸ್ತಾರ ತಗೊಳ್ತಾ ಹೋಗುತ್ತೆ, ದೊಡ್ಡದಾಗ್ತಾ ಹೋಗುತ್ತೆ. 5 ಗಂಟೆಲಿ ಮಾಡ್ತೀನಿ ಅಂದ್ರೆ 5 ಗಂಟೆಲಿ ಆಗುತ್ತೆ, 5 ವರ್ಷದಲ್ಲಿ ಮಾಡ್ತೀನಿ ಅಂದ್ರೆ 5 ವರ್ಷ ತಗೊಳುತ್ತೆ. ಇದೆಲ್ಲ ಮನಸ್ಥಿತಿಯಲ್ಲಿದೆ. ಆದ್ರಿಂದ ನೀವು ಸಮಯವನ್ನ ಕ್ಯಾಲ್ಕುಲೇಟ್ ಮಾಡಬೇಕಾದ್ರೆ ಸೆಕೆಂಡು, ಗಂಟೆ, ನಿಮಿಷಗಳಲ್ಲೆಲ್ಲ, ಆ ಸಮಯದಲ್ಲಿ ಎಷ್ಟು ದೂರ ಕ್ರಮಿಸಿದ್ದೀರಾ ಅನ್ನೋದ್ರ ಬಗ್ಗೆ ಅನ್ನೋದ್ರ ಮೇಲೆ ಕ್ಯಾಲ್ಕುಲೇಟ್ ಮಾಡಿ. ಯೋಚನೆ ಮಾಡೋಕೆ ಸ್ವಲ್ಪ ಕಷ್ಟನೇ, ಯೋಚನೆ ಮಾಡಿ. ಮತ್ತೊಂದು ಸರಿ ಕೇಳಿ, ಯೋಚನೆ ಮಾಡಿ.